ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯದಲ್ಲಿ ಸರ್ಕಾರ ವಕ್ಫ್ ಹೆಸರಿನಲ್ಲಿ ಸಾಕಷ್ಟು ರೀತಿಯ ಅನ್ಯಾಯವನ್ನು ಜನರಿಗೆ ಮಾಡುತ್ತಿದೆ ಎಂದು ವಿರೋಧಿಸಿ ಇಂದು ರಾಯಚೂರು ನಗರದ ಬಸವೇಶ್ವರ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಸರ್ಕಾರದ ವಿರುದ್ಧ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳದ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ರಾಜ್ಯ ಸರ್ಕಾರ ವಕ್ಫ್ ಹೆಸರಿನಲ್ಲಿ ರೈತರ ಜಮೀನು, ಮಠ ಮಂದಿರಗಳು, ಆಸ್ತಿ ಮತ್ತು ಸರ್ಕಾರದ ಆಸ್ತಿಯನ್ನ ಕಬಳಿಸುತ್ತಿರುವುದನ್ನು ವಿರೋಧಿಸಿ ಈ ಒಂದು ಪ್ರತಿಭಟನೆಯನ್ನ ಮಾಡಲಾಯಿತು. ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಅಸಮಾಧಾನವನ್ನು ವ್ಯಕ್ತಪಡಿಸಲಾಯಿತು. ರೈತರ ಜಮೀನು, ಹಿಂದೂಗಳ ಶ್ರದ್ಧೆಯ ಮಠ ಮಂದಿರಗಳು, ಆಸ್ತಿ, ಸರ್ಕಾರದ ಆಸ್ತಿ ಮತ್ತು ಹಿಂದೂ ಸಮಾಜದ ರುದ್ರಭೂಮಿ ಸಹ ಬಿಡದೆ ಸರ್ಕಾರ ವಕ್ಫ್ ಆಸ್ತಿಗಳನ್ನಾಗಿ ಮಾಡಿದೆ. ಸರ್ಕಾರದ ಈ ನಡೆ ಖಂಡಿಸಿ ಉಗ್ರವಾಗಿ ವಿರೋಧವನ್ನು ಕೂಡ ಈ ಒಂದು ಸಂಘಟನೆಗಳು ಮಾಡಿದವು. ಸಾವಿರಾರು ಬಡ ಮಕ್ಕಳಿಗೆ ವಿದ್ಯಾದಾನ, ಅನ್ನದಾಸೋಹ ಮಾಡುವಂತಹ ಮಠ ಮಂದಿರಗಳ ಮೇಲೆ ಸರ್ಕಾರದ ಕಣ್ಣ ಬಿದ್ದಿರುವುದು ಕ್ಷಮಿಸಲಾಗದ ಸಂಗತಿ. ಇಂತಹ ಒಂದು ಸರ್ಕಾರವನ್ನು ಪೂಜನೀಯ ಸ್ವಾಮೀಜಿಗಳು ಮತ್ತು ಹಿಂದೂ ಸಮಾಜ ಎಂದಿಗೂ ಕ್ಷಮಿಸಲಾರದು. ಎಲ್ಲ ಜಮೀನಿನ ರೈತರಿಗೆ ಮತ್ತು ಮಠ ಮಂದಿರಗಳಿಗೆ ವಾಪಸ್ ನೀಡಬೇಕು ಎಂದು ಒತ್ತಾಯಿಸಿ ಈ ಒಂದು ಪ್ರತಿಭಟನೆಯನ್ನ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ಎರಡು ಸಂಘಟನೆಗಳ ಕಾರ್ಯಕರ್ತರು ಭಾಗವಹಿಸಿ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಕೂಡಲೇ ಇದರ ವಿರುದ್ಧ ಕ್ರಮ ಕೈಗೊಂಡು ರೈತರಿಗೆ ಮತ್ತು ಈ ಒಂದು ಪಹಣಿಯಲ್ಲಿ ಬಂದಿರುವಂತಹ ವಕ್ಫ್ ಆಸ್ತಿ ಎಂಬುದನ್ನು ನಮೂದನೆ ಮಾಡಿರುವುದನ್ನು ತೆಗೆದುಹಾಕಬೇಕು. ಯಾವುದೇ ಗೊಂದಲ ಇಲ್ಲದಂತೆ ಯಥಾಸ್ಥಿತಿ ಮೊದಲು ಯಾವ ರೀತಿ ಇತ್ತು ಅದನ್ನೇ ಮುಂದುವರಿಸಬೇಕು ಎಂಬ ನಿಟ್ಟಿನಲ್ಲಿ ಕ್ರಮ ಕೈಗೊಂಡು ಇದಕ್ಕೆ ಇತಿಶ್ರೀ ಹಾಡಬೇಕು ಎಂಬ ನಿಟ್ಟಿನಲ್ಲಿ ಮನವಿ ಪತ್ರ ಸಲ್ಲಿಸಿ.
ಜೈ ಶ್ರೀರಾಮ್. ಇಂದು ರಾಜ್ಯಾದ್ಯಂತ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕರೆ ಕೊಟ್ಟದಕ್ಕೋಸ್ಕರ ನಮ್ಮ ರಾಯಚೂರಲ್ಲಿ ಕೂಡ ರಸ್ತೆ ರೋಕೋ ಚಳವಳಿ ಮೂಲಕ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಪತ್ರಗಳು ಸಲ್ಲಿಸಲಾಯಿತು. ವಿಷಯ ಏನಂದರೆ, ಈ ಒಂದು ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ ಅಂದರೆ, ರೈತರ ಪಹಣಿಯಲ್ಲಿ ಅಕ್ರಮವಾಗಿ ಒಂದು ದಾಖಲೆಗಳು ಇಲ್ಲದೆ ಒಂದು ಅವು ವಕ್ಫ್ ಆಸ್ತಿಗೆ ಒಂದು ಹೊಸ ವರ್ಗಾವಣೆ ಮಾಡ್ತಾ ಇದೆ. ಮತ್ತು ಇನ್ನೂ ಒಂದು ಏನಂದರೆ, ಮಠ ಮಂದಿರಗಳು ಮತ್ತು ಎಲ್ಲದಕ್ಕೂ ಈ ಒಂದು ಆಸ್ತಿಗಳನ್ನು ತಮ್ಮದಾಗಿ ಮಾಡ್ಕೊಳ್ತಾ ಇದೆ. ಜಮೀರ್ ಅಹಮದ್ ಕೂಡ ತುಂಬ ತುಂಬ ಆ ಒಂದು ಇಲಾಖೆಯಲ್ಲಿ ಕೂಡ ಅವ್ಯವಹಾರ ನಡೆಸಿ ನಡೆಸಿದ್ದಾರೆ. ಅವರಿಗೂ ಕೂಡ ಮಂತ್ರಿಮಂಡಲದಿಂದ ಅವರಿಗೆ ರಾಜೀನಾಮೆ ಕೊಡಿಸ್ಬೇಕು. ಹಾಗಾಗಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ರೈತರಿಗೋಸ್ಕರ ಸದಾ ಬೆನ್ನೆಲುಬಾಗಿರುತ್ತೆ ಮತ್ತು ಹಿಂದೂ ಸಮಾಜಕ್ಕೋಸ್ಕರ ಬಜರಂಗ ದಳ ಯಾವತ್ತಿಗೂ ಬೆನ್ನೆಲುಬಾಗಿರುತ್ತೆ. ಇದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಯಾಕಂದರೆ ಇದು ಮುಂದುವರ್ತಾ ಇದ್ರಿಗುನ ನಮ್ಮ ಆಸ್ತಿ, ನಮ್ಮ ತೆರಿಗೆ, ನಮ್ಮ ಇದು ಮಾಡ್ತಾ ಇದ್ದೀವಿ. ಸೊ ನಾವು ಒಂದು ಎಚ್ಚರಿಕೆಯಾಗಿ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳೇ ನೋಡಿ, ದಯವಿಟ್ಟು ನಮ್ಮ ಒಂದು ಆಸ್ತಿಯನ್ನು ನೀವು ಕಬಳಿಕೆ ಮಾಡಿದರೆ ಮಠ ಮಂದಿರದ ಮತ್ತು ವಕ್ಫ್ ಇದು ಯಾವುದು ರೈತರ ಜಮೀನನ್ನು ಕೂಡ ನೀವು ಇದು ಮಾಡಿದ್ದೀರಾ. ಸೊ ಇದು ನೀವು ಇಲ್ಲಿಗೆ ನೀವು ಅವ್ರದ್ದು ಆಸ್ತಿಗಳನ್ನು ಅವರಿಗೆ ಕೊಟ್ಬಿಡಿ. ಇಲ್ಲವಾದಲ್ಲಿ ಇದು ಮುಂದಿನ ದಿನಗಳಲ್ಲಿ ಉಗ್ರವಾಗಿ ರಾಜ್ಯಾದ್ಯಂತ ಬಜರಂಗ ದಳ ಮತ್ತೆ ತಿರುವಾಗಿ ರೋಡಿಗಿಳಿಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಶ್ರೀರಾಮ್.
ಫರ್ನಾಂಡಿಸ್ ಪ್ರಾರಂಭ ಮಾಡಿದಂಥ ಸಂಸ್ಥೆ ಇದು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರೈತ ಕಾರ್ಮಿಕ ಸಂಘಟನೆ, ಇದರ ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದೇನೆ ನಾನು.
ರಾಯಚೂರು ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಮತ್ತು ಯರಮರಸ್ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರದ ಸಾರ್ವಜನಿಕ ಉದ್ಯಮಿ ಕರ್ನಾಟಕ ಪವರ್ ಕಾರ್ಪೊರೇಷನ್ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಐಎಎಸ್ ಅಧಿಕಾರಿಯೊಬ್ಬರು ಎರಡೂ ಸಂಸ್ಥೆಗಳಿಗೆ ಕಾರ್ಯನಿರ್ವಾಹಕ ಅಧಿಕ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದರೂ ಕಾರ್ಮಿಕ ಕಾಯ್ದೆ ಗಾಳಿಗೆ ತೂರಿ ಆಡಳಿತ ನಡೆಸಲಾಗುತ್ತಿದೆ ಎಂದು ಅಖಿಲ ಭಾರತ ಹಿಂದ್ ಮಜ್ದೂರ್ ಕಿಸಾನ್ ಪಂಚಾಯತ್ ರಾಷ್ಟ್ರೀಯ ಅಧ್ಯಕ್ಷ ಎಲ್ ಕಾಳಪ್ಪ ಆರೋಪಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕರ್ನಾಟಕ ಪವರ್ ಕಾರ್ಪೊರೇಷನ್ ಸೇರಿ ಬಹುತೇಕ ಕಡೆ ಗುತ್ತಿಗೆ ನೌಕರ ಪದ್ಧತಿ ಕರ್ನಾಟಕ ಸರ್ಕಾರ ನಿಷೇಧಿಸಿದ್ದರೂ ಕೂಡ ಈ ಎರಡೂ ವಿದ್ಯುತ್ ಉತ್ಪಾದನಾ ಕೇಂದ್ರಗಳಲ್ಲಿ ಮಾತ್ರ ಗುತ್ತಿಗೆ ನೌಕರರನ್ನು ಕಾಯಂಗೊಳಿಸದೆ ತೀವ್ರ ಅನ್ಯಾಯ ಮಾಡಲಾಗುತ್ತಿದೆ. ಗುತ್ತಿಗೆ ನೌಕರ ಪದ್ಧತಿ ನೌಕರ ವರ್ಗಕ್ಕೆ ಒಂದು ಶಾಪವಾಗಿದೆ. ಕಾರ್ಮಿಕ ಕಾಯಿದೆಗಳನ್ವಯ ಕಾರ್ಮಿಕರಿಗೆ ದೊರಕಬೇಕಾದ ಹಕ್ಕುಗಳು, ಮೂಲಭೂತ ಸೌಲಭ್ಯಗಳು ಲಭಿಸುತ್ತಿಲ್ಲವಾದ್ದರಿಂದ ನಾವು ಕಾನೂನಾತ್ಮಕ ಮತ್ತು ಬೀದಿ ಹೋರಾಟದ ಮೂಲಕ ಇವುಗಳನ್ನು ಎದುರಿಸಲು ಸಿದ್ಧವಾಗಿದ್ದೇವೆ ಎಂದು ಎಚ್ಚರಿಕೆ ನೀಡಿದರು.
ಕೆಟ್ಟದಾಗಿದೆ ಭಾಳ. ಅದ್ರ ಬಗ್ಗೆ ಎಲ್ಲ ಚರ್ಚೆ ನಡೀತು ನಿನ್ನೆ. ಇವರಿಗೆ ಕನಿಷ್ಠ ವೇತನವನ್ನು ಕೂಡ ಕೊಡ್ತಕ್ಕಂಥ ಸೌಲಭ್ಯ ಇಲ್ಲ. ಈ ಪಬ್ಲಿಕ್ ಅಂಡರ್ಟೇಕಿಂಗ್ ಆಗಿ ಕೂಡ ಈ ಎರಡು ಆ, ನಿಗಮಗಳೇನಿದ್ದಾವೆ, ಈ ಎರಡೂ ನಿಗಮಗಳು ಕರ್ನಾಟಕ ಸ್ವಾಮ್ಯದ ಪಬ್ಲಿಕ್ ಅಂಡರ್ಟೇಕಿಂಗ್, ಸಾರ್ವಜನಿಕ ಉದ್ಯಮಗಳಾಗಿದ್ದು, ಇದರಲ್ಲಿ ಈ ಥರದ ಶೋಷಣೆ, exploitation of the highest order ಅಂತ ಕರಿಬಹುದು, ನಡೀತಿದೆ ಅಂತಂದ್ರೆ, ಈಗ ಮಾಡೆಲ್ ಎಂಪ್ಲಾಯರ್ ಆಗಬೇಕಾದಂತ ಈ ಸಾರ್ವಜನಿಕ ಉದ್ಯಮಗಳಲ್ಲಿ ಈ ರೀತಿ ಶೋಷಣೆ ನಡೆದರೆ ನಿಜಕ್ಕೂ ನಾವು ಅದನ್ನ ತೀವ್ರವಾಗಿ ಹಿಂದ್ ಮಜ್ದೂರ್ ಪರಿಷತ್ ಕಿಸಾನ್ ಪಂಚಾಯತ್ ಖಂಡಿಸ್ತದೆ. ಇದು ಒಂದು ರೀತಿ ಕ್ಯಾನ್ಸರ್ ಪದ್ಧತಿ, ಕ್ಯಾನ್ಸರ್ ಇದ್ದಾಗೆ ಈ ಪಿಡುಗು ಇದು, ಜೀತ ಪದ್ಧತಿಯ ಪಿಡುಗು ಇದು, ಗುತ್ತಿಗೆ ನೌಕರ ಪದ್ಧತಿ. ಹಾಗಾಗಿ ಇದಕ್ಕೆ ಈ ಸಾರ್ವಜನಿಕ ಉದ್ಯಮಗಳಲ್ಲೇ ಈ ರೀತಿ ಹೆಚ್ಚಿಗೆ ಪ್ರೋತ್ಸಾಹ ಸಿಗ್ತದೆ ಅಂತ ಆದ್ರೆ ತುಂಬಾ ವಿಷಾದನೀಯ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಇಲ್ಲಿ ವೇತನ ಕೊಡೋದಿಲ್ಲ ತ- ಕಾಲಕ್ಕೆ ಸರಿಯಾಗಿ ಅನ್ನೋದ್ರ ಜೊತೆಗೆ ಕನಿಷ್ಠ ಸವಲತ್ತುಗಳು ಕೂಡ ಅವರಿಗೆ, ಆ ಆ, ಕನಿಷ್ಠ ವೇತನದ ಸೌಲಭ್ಯ ಕನಸಿನ ಮಾತು. ಈಗ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಆಗಲಿ, ನೀವು ಗಮನಿಸಿದಾಗ ಇಡೀ ಧೂಳಿನಲ್ಲಿ ಕೆಲಸ ಮಾಡಬೇಕು. ಹಗಲು ರಾತ್ರಿ ಇಡೀ ಧೂಳಿನಲ್ಲಿ ಅವರ ಆರೋಗ್ಯನೂ ಕೂಡ ಲೆಕ್ಕಿಸದೆ ಕೆಲಸ ಮಾಡಬೇಕಾದ ಪರಿಸ್ಥಿತಿ ಇದೆ.
ರಾಯಚೂರು ನಗರದಲ್ಲಿ ಇಂದು ಒನಕೆ ಓಬವ್ವ ಜಯಂತಿಯನ್ನ ಸರಳವಾಗಿ ಆಚರಣೆ ಮಾಡಲಾಯಿತು. ಇನ್ನು ಈ ಒಂದು ಜಯಂತಿ ಅಂಗವಾಗಿ ರಾಯಚೂರು ನಗರದ ಅಂಬೇಡ್ಕರ್ ವೃತ್ತದಿಂದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದವರೆಗೆ ಅದ್ಧೂರಿಯಾಗಿ ಮೆರವಣಿಗೆ ಮಾಡುವ ಮೂಲಕ ಜಯಂತಿ ಆಚರಣೆಗೆ ಚಾಲನೆ ನೀಡಲಾಯಿತು. ತದನಂತರ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ರಂಗಮಂದಿರದ ಮುಖ್ಯ ವೇದಿಕೆಯಲ್ಲಿ ವೇದಿಕೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇನ್ನು ಮೆರವಣಿಗೆ ವೇಳೆ ಮೆರವಣಿಗೆಗೆ ಸಿದ್ಧಪಡಿಸಲಾಗಿದ್ದ ವಾಹನದಲ್ಲಿ ಅನೇಕ ಬಾಲಕಿಯರು ಒನಕೆ ಓಬವ್ವ ಧರಿಸಿ ಎಲ್ಲರ ಗಮನ ಸೆಳೆದರು.
ಇಮಿಡಿಯೇಟ್ಲಿ ಅದನ್ನ ಎಲ್ಲಾನು ಹೆಲ್ಮೆಟ್ಗಳು ಸೀಸ್ ಮಾಡಬೇಕು. ಮಾರಾಟ ಮಾಡಲಿಕ್ಕೆ ಯಾರು ಪರವಾನಗಿ ಕೊಟ್ಟರು ಇರಲಿ, ಯಾವುದೇ
ಪೊಲೀಸರು ಏಕಾಏಕಿ ಹೆಲ್ಮೆಟ್ ಧರಿಸದ ಸವಾರರಿಗೆ ದಂಡ ಹಾಕುತ್ತಿರುವುದು ಖಂಡನೀಯ. ಎರಡು ತಿಂಗಳ ಅವಧಿ ದಂಡ ಹಾಕುವುದನ್ನು ಕೈಬಿಟ್ಟು ಸಿಸಿ ಕ್ಯಾಮೆರಾ, ಸಿಗ್ನಲ್ ವ್ಯವಸ್ಥೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಕೆ ರಾಜೇಶ್ ಕುಮಾರ್ ಹೇಳಿದರು. ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಈ ಹಿಂದೆ ಹೆಲ್ಮೆಟ್ ಕಡ್ಡಾಯ ಆದೇಶ ಮಾಡಿದ್ದರೂ ಮಾಧ್ಯಮಗಳಲ್ಲಿ ಸಾಕಷ್ಟು ಪ್ರಚಾರ ಮಾಡಿಲ್ಲ. ಜಿಲ್ಲೆಯಲ್ಲಿ ಗುಣಮಟ್ಟದ ರಸ್ತೆ ಇಲ್ಲ, ಸಿಗ್ನಲ್ಗಳು ಇಲ್ಲ, ಸಿಸಿ ಕ್ಯಾಮೆರಾ, ಸ್ಪೀಡ್ ಬ್ರೇಕರ್ಸ್ ಇದ್ಯಾವುದೂ ಇಲ್ಲ. ಇದನ್ನು ಮೊದಲು ಅಳವಡಿಸಿ ರಸ್ತೆ ಸುರಕ್ಷತೆ ಕೈಗೊಳ್ಳಬೇಕು. ಬಳಿಕ ಹೆಲ್ಮೆಟ್ ಧರಿಸದವರಿಗೆ ದಂಡ ಹಾಕಲಿ. ಆದರೆ ಇದೆಲ್ಲವನ್ನ ಮರೆಮಾಚಿ ಬೈಕ್ ಸವಾರರಿಗೆ ಐದುನೂರರಿಂದ ಸಾವಿರ ರೂಪಾಯಿ ದಂಡ ಹಾಕುತ್ತಿರುವುದು ಸರಿಯಲ್ಲ. ಎರಡು ದಿನಗಳಲ್ಲಿ ಈ ಒಂದು ಪರಿಶೀಲನೆ ಮಾಡಿ ರಸ್ತೆ ಸುರಕ್ಷತೆಗೆ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ವಿದ್ಯಾರ್ಥಿಗಳ ಜೊತೆಗೂಡಿ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನೀವು ಸಿ ಸಿ ಕ್ಯಾಮ್ರಾ ಅಳವಡಿಸಲಿಕ್ಕೆ ಹಿಂದೇಟ್ ಹಾಕ್ತಾ ಇದ್ದೀರಿ. ಇಲ್ಲಿ ಸೆನ್ಸರ್ ಡಿಟೆಕ್ಟ್ ಕ್ಯಾಮ್ರಾಗಳನ್ನು ಹಾಕಬೇಕು. ಈಗ ಟೆಕ್ನಿಕಲಿ ಮುಂದಾಗಿದೆ. ಇವಾಗ ಟೈರ್ ರೋಡ್ ಹೋದ್ರೆ ನಾವು ರಾಯಚೂರು ಕೃಷ್ಣ ಬ್ರಿಡ್ಜ್ ದಾಟಿದ್ರೇನೆ ಅಲ್ಲಿ ಆ ತೆಲಂಗಾಣದವರು ಅಲ್ಲಿ ಆಲ್ರೆಡಿ ಡಿಟೆಕ್ಟ್ ಕ್ಯಾಮ್ರಾ ಹಾಕ್ಬಿಟ್ಟಿದ್ದಾರೆ. ಎಷ್ಟು ಸ್ಪೀಡ್ ಹೋದ್ರೆ ನಿಯಂತ್ರಣದಲ್ಲಿ ಅವ್ರನ್ನ ಸೀದಾ ಮನೆಗೆ ಎಲ್ಲ ಫೈನ್ ಲೆಟರ್ಗಳು ಬರ್ತಾ ಇತ್ತು. ರಾಯಚೂರಿನಲ್ಲಿ ಕೆಲವು ದಿನಗಳ ಮಾತ್ರ ಒಂದು ಹದಿನೈದು ದಿನ ಲೆಟರ್ಗಳು ಬಂತು, ಆಮೇಲೆ ಎಲ್ಲ ಬಂದಾಯ್ತು. ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ ಇವತ್ತು. ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಟಿಪ್ಪರ್ ಆಗಿರ್ಬೋದು, ರ್ಯಾಶ್ ಡ್ರೈವಿಂಗ್ ಮಾಡೋರನ್ನ ತಡೆದು ಇವತ್ತಿಗೂ ಫೈನ್ ಹಾಕಿದ್ದು ನಿದರ್ಶನನೇ ಇಲ್ಲ ರಾಯಚೂರಿನಲ್ಲಿ. ಈ ರ್ಯಾಶ್ ಡ್ರೈವಿಂಗ್ ಅಲ್ಲಿ ಮೃತಪಟ್ಟವರು ಬಹಳಷ್ಟು ಜನ ಇದ್ದಾರೆ. ಅತಿಥಿ ಹೋಟೆಲ್ ಮುಂಭಾಗದಲ್ಲಿ ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಟೀಚರ್ ಸತ್ಲು, ಒಂದು ಕ್ರಷರ್ ಗಾಡಿ ಹಿಂದೆಯಿಂದ ಬಂದು.
ಕೇಂದ್ರ ಸರ್ಕಾರಕ್ಕೆ ಎಲ್ಲಿಯವರೆಗೆ ಹೋರಾಟ?
ರಾಯಚೂರು ಜಿಲ್ಲೆಯ ರೈತರ ಸಮಸ್ಯೆಗಳ ಪರಿಹಾರಕ್ಕೆ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ರೈತರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಿನ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಧರಣಿ ಸತ್ಯಾಗ್ರಹ ಮಾಡಿದರು. ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷ ರಾಜ್ಯ ಸರ್ಕಾರ ನೂರ ತೊಂಬತ್ತೆರಡು ತಾಲೂಕು ಬರಗಾಲ ಎಂದು ಘೋಷಣೆ ಮಾಡಿದ್ದು, ಆದರೆ ಕೇವಲ ಬೆರಳೆಣಿಕೆಯಷ್ಟು ರೈತರಿಗೆ ಮಾತ್ರ ಪರಿಹಾರ ಸಿಕ್ಕಿದ್ದು, ಇನ್ನುಳಿದ ರೈತರಿಗೆ ಬರ ಪರಿಹಾರ ನೀಡಲ್ಲವೆಂದು ದೂರಿದರು. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಪ್ರೀಮಿಯಂ ತುಂಬಿದ ರೈತರಿಗೆ ಪರಿಹಾರ ನೀಡದೆ ದಲ್ಲಾಳಿಗಳ ಖಾತೆಗೆ ಕೋಟಿಗಟ್ಟಲೆ ಹಣ ಜಮಾ ಮಾಡಿದ್ದಾರೆ. ಇದರ ಬಗ್ಗೆ ರೈತ ಸಂಘ ಹಲವಾರು ಬಾರಿ ಹೋರಾಟ ಮಾಡಿ ಗಮನಕ್ಕೆ ತಂದರೂ ನೆಪ ಮಾತ್ರಕ್ಕೆ ಎಫ್ಐಆರ್ ಮಾಡಿಸಿ ಪ್ರಕರಣವನ್ನು ಮುಚ್ಚಿ ಹಾಕುವ ಕೆಲಸವನ್ನು ಸರ್ಕಾರ ಮಾಡಿದೆ ಎಂದು ಆರೋಪಿಸಿದ್ದಾರೆ. ಕೂಡಲೇ ಇವೆಲ್ಲವುಗಳನ್ನು ಸರಿಪಡಿಸಿಕೊಂಡು ರೈತರ ಸಮಸ್ಯೆಗಳನ್ನು ಬಗೆಹರಿಸಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ರಸ್ತೆಗಿಳಿದು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ಕೊಡಲೇಬೇಕು. ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.
ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನೂರ ತೊಂಬತ್ತೆರಡು ತಾಲೂಕುಗಳಲ್ಲಿ ಭೀಕರ ಬರಗಾಲ ಇತ್ತು. ಬರಗಾಲಕ್ಕಾಗಿ ಏನಂತಂದ್ರೆ ರೈತರು ಅಪಾರ ನಷ್ಟ ಹೊಂದಿದ್ರು. ನಾವು ಹೋರಾಟ ಮಾಡಿ ಬರಗಾಲಕ್ಕೆ ಬೆಳೆ ನಷ್ಟ ಪರಿಹಾರ ಕೊಡಬೇಕಂತ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ ಅನುದಾನ ಬಂದಿದೆ ರಾಜ್ಯ ಸರ್ಕಾರಕ್ಕೆ. ರಾಜ್ಯ ಸರ್ಕಾರ ಏನಂತಂದ್ರೆ ಆ ಅನುದಾನವನ್ನ ಎಲ್ಲಾ ರೈತರಿಗೂ ವಿತರಣೆ ಮಾಡದೆ ಕೇವಲ ಒಂದು ಗ್ರಾಮದಲ್ಲಿ ಐದಾರು ಜನರಿಗೆ ಮಾತ್ರ ಬರ ಪರಿಹಾರ ಕೊಟ್ಟು ಇನ್ನುಳಿದವರಿಗೆ ಕೊಡ್ಲಾರ್ದಂಗಿದೆ. ಅಪಾರ ಪ್ರಮಾಣದಲ್ಲಿ ನಷ್ಟ ಹೊಂದಿದಂತ ರೈತರು ಏನಂತಂದ್ರೆ ಇವತ್ತು ನಾವು ಒತ್ತಾಯ ಮಾಡ್ತಾ ಇದೀವಿ, ಆ ಕೇಂದ್ರ ಸರ್ಕಾರದಿಂದ ಬಂದಂತ ಹಣ ಎಲ್ಲಿ ಹೋಯ್ತು? ನೀವು ಎಲ್ಲಾ ರೈತರಿಗೆ ಕೊಡ್ಬೇಕಲ್ಲ. ಬರ ಪರಿಹಾರ ಕೊಡೋದಂತಂದ್ರೆ ಒಬ್ಬ ಒಂದು ನಾಲ್ಕೈದು ಜನರಿಗೆ ಕೊಟ್ಟು ಕೈ ತೊಳ್ಕೊಳ್ಳೋದಲ್ಲ, ಎಲ್ಲಾ ರೈತರಿಗೂ ಅದೆಷ್ಟೇ ಬರ್ಲಿ, ನೂರು ರೂಪಾಯಿ ಬರ್ಲಿ, ಐನೂರು ರೂಪಾಯಿ ಬರ್ಲಿ, ನಮಗೇನಂದ್ರೆ ಎಲ್ಲ ರೈತರಿಗೆ ಕೊಡ್ಬೇಕು. ಆ ಕಾರಣಕ್ಕಾಗಿ ಇವತ್ತು ನಾವು ಮಾ ಪ್ರಮುಖ ಒತ್ತಾಯ ಏನಂದ್ರೆ ಬರ ಪರಿಹಾರ ಕೊಡ್ಬೇಕು ಅನ್ನೋದು. ಅದೇ ರೀತಿಯಾಗಿ ನೂರ ತೊಂಬತ್ತೆರಡು ತಾಲೂಕುಗಳಲ್ಲಿ ಬರಗಾಲ ಇದ್ದ ಕಾಲಕ್ಕೂ ರೈತರೇನಂದ್ರೆ ಕೆಲವು ಬೆಳೆಗಳಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಪ್ರೀಮಿಯಂ ಹಣ ತುಂಬಿದ್ದಾರೆ. ಬರಗಾಲ ಅಂತ ಸರ್ಕಾರನೇ ಘೋಷಣೆ ಮಾಡಿದೆ, ಆದ್ರೆ ಬೆಳೆ ನಷ್ಟ ಆಗಿದೆ. ಇವರು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಪರಿಹಾರವನ್ನ ಕೊಟ್ಟಿಲ್ಲ. ಜೊತೆಗೆ ಏನಂತಂದ್ರೆ ವಿದ್ಯುತ್ ವಿತರಣಾ ವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಆ ವಿತರಣಾ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು. ಈ ಸರ್ಕಾರ ಘೋಷಣೆ ಮಾಡಿದ್ದೇನೆಂದ್ರೆ ಏಳು ತಾಸು ಅಂತ ಘೋಷಣೆ ಮಾಡಿದೆ, ಆದ್ರೆ ಏಳು ತಾಸು ಬರ್ತಾ ಇಲ್ಲ, ನಾಲ್ಕು ತಾಸು, ಐದು ತಾಸು, ಆರು ತಾಸು ಬರ್ತಾ ಇದೆ. ಆ ಒಂದು ಒತ್ತಾಯ ಕೂಡ ನಮ್ದಿದೆ. ಅದು ಬಹಳ ಪ್ರಮುಖದ್ದೇನಂತಂದ್ರೆ ಇವತ್ತು ಯಾವುದೇ ಕಾರಣಕ್ಕೂ ಇವತ್ತು ರಾಜ್ಯದಲ್ಲಿ ಪ್ರಚಲಿತ ನಡೀತಕ್ಕಿರಂಥದ್ದು ವಕ್ಫ್ ವಕ್ಫ್ ಬೋರ್ಡ್ನಿಂದ ಇವತ್ತು ರೈತರ ಪಹಣಿಯಲ್ಲಿ ಏನಂತಂದ್ರೆ ವಕ್ಫ್ ಬೋರ್ಡ್ ಅಂತ ಎಂಟ್ರಿ ಆಗಿದೆ. ಯಾವುದೇ ಕಾರಣಕ್ಕೂ ನಾವು ಒಂದು ಇಂಚು ಕೂಡ ರೈತರು ವಕ್ಫ್ ಬೋರ್ಡ್ ಬಿಟ್ಕೊಡಂತ ಸನ್ನಿವೇಶ ಇಲ್ಲ. ಆ ಕಾರಣಕ್ಕಾಗಿ ನಾವು ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ಸರ್ಕಾರದ ಗಮನ ತರಲಿಕ್ಕೆ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡಿ ಜಿಲ್ಲಾಧಿಕಾರಿಗಳ ಒಂದು ಒತ್ತಾಯ ಪತ್ರವನ್ನು ನಾವು ಕೊಡ್ತಾ ಇದ್ದೀವಿ.
ಇಲ್ಲಿರ್ತಕ್ಕಂಥ ದಲ್ಲಾಳಿಗರಿಗೆ ವರ್ತಕರಿಗೆ ಲಾಭ ಆಗ್ತದ. ಹಾಗಾಗಿ ಆಗ್ಬೇಕು.
ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯ ರಾಯಚೂರು ಮತ್ತು ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳಲ್ಲಿ ಕಳೆದ ಒಂದು ವಾರದಿಂದ ಭತ್ತದ ಕಟಾವು ಪ್ರಾರಂಭಗೊಂಡಿದೆ. ಸರ್ಕಾರ ಅತ್ಯಂತ ತೀವ್ರಗತಿಯಲ್ಲಿ ಭತ್ತ ಹಾಗೂ ತೊಗರಿ ಖರೀದಿ ಕೇಂದ್ರ ತೆರೆಯಬೇಕು ಎಂದು ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ಬಿ ಎಚ್ ಪೂಜಾರ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸರ್ಕಾರ ಪ್ರತಿ ವರ್ಷ ರೈತರ ಭತ್ತ, ತೊಗರಿ ಖಾಲಿಯಾದ ಮೇಲೆ ಈ ಒಂದು ಖರೀದಿ ಕೇಂದ್ರ ತೆಗೆದು ವರ್ತಕರಿಗೆ, ದಲ್ಲಾಳಿಗಳಿಗೆ ಅನುಕೂಲ ಮಾಡಿಕೊಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ರೈತ ವಿರೋಧಿ ಧೋರಣೆಗೆ ಕಡಿವಾಣ ಹಾಕಬೇಕಾಗಿದೆ. ಸ್ಥಳೀಯ ಅಧಿಕಾರಿಗಳು ದಲ್ಲಾಳಿಗಳೊಂದಿಗೆ ಶಾಮೀಲಾಗಿ ರೈತರಿಗೆ ನಷ್ಟ ಉಂಟು ಮಾಡುತ್ತಾರೆ. ಇದೇ ತಿಂಗಳು ನಾಲ್ಕನೇ ತಾರೀಕಿಗೆ ನಡೆದಂತಹ ಒಂದು ಕೆಡಿಪಿ ಸಭೆಯಲ್ಲಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಹಾಗೂ ಸ್ಥಳೀಯ ಶಾಸಕರು, ಸಂಸದರು ಭತ್ತ ತೊಗರಿ ಖರೀದಿ ಕೇಂದ್ರ ತೆರೆಯುವ ಬಗ್ಗೆ ಕಿಂಚಿತ್ತೂ ಮಾತನಾಡದೇ ಇರುವುದು ನಿಜಕ್ಕೂ ರೈತರ ಬಗ್ಗೆ ಮುತುವರ್ಜಿ ವಹಿಸದೇ ಇರುವುದು ಅತ್ಯಂತ ನೋವಿನ ಸಂಗತಿ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಹಾಗಾಗಿ ಇವತ್ತು ಬೆಂಬಲ ಬೆಲೆ ಸರ್ಕಾರ ಘೋಷಣೆ ಮಾಡಿದ್ದಾರೆ, ಒಂದು ಕ್ವಿಂಟಲ್ಗೆ ಎರಡ್ ಸಾವಿರದ ಮೂರ್ನೂರು ಅಂತಕ್ಕಂಥದ್ದು. ಅದು ಬಹಳ ಅವೈಜ್ಞಾನಿಕ, ಏನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಕನಿಷ್ಠ ಆ ಒಂದು ಬೆಲೆಗಾದ್ರೂ ಖರೀದಿ ಕೇಂದ್ರ ತೆಗೆದ್ರೆ ರೈತರಿಗೆ ಅನುಕೂಲ ಆಗ್ತದ, ಅಥವಾ ಈ ಖಾಸಗಿ ವರ್ತಕರು ಮತ್ತು ವ್ಯಾಪಾರಿಸ್ತರು ರೇಟ್ ಹೆಚ್ಚು ಮಾಡ್ತಾರಂತಕ್ಕಂಥದ್ದು ಒಂದು ಕಡೆ. ಜೊತೆಗೆ ಖರೀದಿ ಮಾಡಬೇಕು, ಆ ಸರ್ಕಾರದ ಜವಾಬ್ದಾರಿ ಕೂಡ. ಯಾಕಂದ್ರೆ ಇಲ್ಲಿ ಲಿಮಿಟೇಷನ್ ಮಾಡಬಾರ್ದು ಅನ್ನೋಂಥದ್ದು ನಮ್ಮ ಒತ್ತಾಯ ಏನಂತಂದ್ರೆ, ಲಿಮಿಟೇಷನ್ ಮಾಡಬೇಡ್ರಿ ನೀವು. ಎಷ್ಟು ಇಲ್ಲಿ ಬೆಳಿತಾರ, ಎಷ್ಟು ಭತ್ತ ಬೆಳಿತಾರ ಅಷ್ಟು ಭತ್ತಗಳನ್ನು ಕೂಡ ಖರೀದಿ ಮಾಡ್ಬೇಕಂತಕ್ಕಂಥದ್ದು, ಮತ್ತು ತೊಗರಿ ಕೇಂದ್ರ ಮತ್ತು ಭತ್ತದ ಕೇಂದ್ರ ಎರಡೂ ತೆಗಿಬೇಕಂತಕ್ಕಂಥದ್ದು ನಮ್ಮ ಒತ್ತಾಯ. ಕಳೆದ ನಾಲ್ಕನೇ ತಾರೀಕು ಜಿಲ್ಲಾ ಉಸ್ತುವಾರಿ ಮಂತ್ರಿ ಎರಡು ಶರಣು ಪ್ರಕಾಶ್ ಶರಣು ಪ್ರಕಾಶ್ ಅವರು ಮತ್ತು ನಮ್ಮ ಇಲ್ಲಿನ ಬೋಸರಾಜ್ ಅವರು ಮತ್ತು ಇಲ್ಲಿ ಕೆ ಡಿ ಪಿ ಮೀಟಿಂಗ್ ನಲ್ಲಿ ಈ ಕುರಿತು ಚರ್ಚೆನೆ ಮಾಡಿಲ್ಲ ಅವರು. ಯಾಕಂತ ಅರ್ಥ ಆಗ್ತಾ ಇಲ್ಲ ನಮ್ಗೆ. ಭತ್ತದ ಖರೀದಿ ಕೇಂದ್ರ ಬಗ್ಗೆ ಮಾತಾಡಿಲ್ಲ ಮತ್ತು ತೊಗರಿ ಖರೀದಿ ಕೇಂದ್ರದ ಬಗ್ಗೆ ಮಾತಾಡಿಲ್ಲ. ಅವ್ರು ಯಾವ್ದು ಮಾತಾಡಿದ್ದಾರೆ? ಜೋಳದ ಖರೀದಿ ಕೇಂದ್ರದ ಬಗ್ಗೆ ಮಾತಾಡಿದ್ದಾರೆ. ಜೋಳ ಈಗ ಹಿಂಗಾರಿ ಬೆಳೆ ಬಿತ್ತಿದ್ದಾರೆ ಜನ, ಲೇಟಾಗಿ ಬರ್ತದೆ, ಸರಿ, ಅದನ್ನು ಮಾತಾಡ್ರಿ, ಅದು ಬೇಕು, ಇಲ್ಲ ಅಂತ ಹೇಳೋದಿಲ್ಲ. ಕೆಲವರೆಲ್ಲ ಮುಂಗಾರು ಜೋಳ ಕೂಡ ಬೆಳೆದಿದ್ದಾರೆ, ಇಲ್ಲ ಅಂತಲ್ಲ. ಅದ್ರ ಜೊತೆಗೆ ಭತ್ತದ ಖರೀದಿ ಕೇಂದ್ರ ಬಗ್ಗೆ ಯಾಕೆ ಮಾತಾಡಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ತಾವು ಅವ್ರನ್ನ ಸಿಕ್ಕ ಪ್ರಶ್ನೆ ಮಾಡ್ಬೇಕಂತಕ್ಕಂಥ ಕೆ ಡಿ ಪಿ ಮೀಟಿಂಗ್ ನಲ್ಲಿ ಒಬ್ಬರಾದ್ರೂ ಪ್ರಶ್ನೆ ಮಾಡ್ಬೇಕು. ಸಿಂಧನೂರಿನ ಭಾಗದ ಹಂಪನಗೌಡರು ಕೂಡ ಆ ಭಾಗದ ಅದರಲ್ಲಿದ್ರು, ಆಮೇಲೆ ಬಸನಗೌಡರು ಮಸ್ಕಿ ಶಾಸಕರು ಅವರು ಕೂಡ ಇದ್ರು. ಈ ಭತ್ತದ ಖರೀದಿ ಕೇಂದ್ರ ಬಗ್ಗೆ ಯಾರು ಮಾತಾಡಿಲ್ಲ. ನಮ್ಗೆ ಆಶ್ಚರ್ಯ ಆಯ್ತು, ಯಾಕಪ್ಪ ಇದು ಅಂತಕ್ಕಂಥದ್ದು. ಹಾಗಾಗಿ ತಕ್ಷಣ ಖರೀದಿ ಕೇಂದ್ರ ತೆಗಿಬೇಕಂತಕ್ಕಂಥದ್ದು. ಹಾಗಾಗಿ ಆ, ಪ್ರತಿ ವರ್ಷ ಅಥವಾ ಈ ಬೆಳೆ, ಭತ್ತದ ಬೆಳೆ ಮುಂಗಾರು ಮತ್ತು ಹಿಂಗಾರು ಬೆಳೆಯಲ್ಲಿ ಒಂದು ಪರಂಪರೆ ಏನಂತಂದ್ರೆ, ಎಲ್ಲಾ ರೈತರಲ್ಲಿದ್ದಂತ ಎಲ್ಲಾ ಭತ್ತ ಖಾಲಿ ಆದ್ಮೇಲೆ.